ರೇಗಸಿದ್ರೆ ನಾವೆಲ್ಲ ನೀವು ರೇಗಿಸಿಕೊಂಡಿದ್ರೆ ನಾವು ನಾವ್ ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡೋಕೆ ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನು ಹಾಲ್ ನಾವು ಬಂದಿರೋದು ಕೇಳಿ ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಅಂತ ಹೇಳಿ ಆಮೇಲೆ ಇನ್ನೊಂದು ನಮ್ಮ ಸ್ನೇಹಿತರೆಲ್ಲ ಬಿಜೆಪಿ ಸ್ನೇಹಿತರಿಗೆಲ್ಲ ಹೇಳ್ತೀವಿ ನಾವೆಲ್ಲ ಜೆಡಿಎಸ್ ಹೇಳ್ತೀವಿ ನೀವೆಲ್ಲ ಉತ್ತರ ಕೊಟ್ಟಾಗ ನೀವು ಮಾತಾಡುವಾಗ ಯಾರು ಇಲ್ಲಿ ಮಾತಾಡಿಲ್ಲ ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನು ಕೇಳಿ ನೀವು ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತಿರ್ಗಾ ನೀವು ಹೇಳಿ ಅದನ್ನ ನಮ್ಗೆ ಇಷ್ಟ ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ರೆ ನಿಜ ಹೇಳ್ತಾ ಇದ್ರ ಅಂತ ಹೇಳಿ ಯಾಕೆ ಈ ತರ ಬಗ್ಗೆ ಉತ್ತರ ಕೊಡೋದನ್ನ ನೀವು ಅಂದ್ರೆ ಯಾವ ಯಾವ ನ್ಯಾಯ ಕೊಡೋ ಕೇಳಿ ಉತ್ತರ ಸರಿ ಇಲ್ಲ ಅಂದ್ರೆ ಉತ್ತರ ಸರಿ ಇಲ್ಲ ಅಂತ ಹೇಳಿ ಸರಿ ಇದೆ ಸರಿ ಇದೆ ಅಂತೇಳಿ ನೀವು ಯಾಕೆ ನೀವು ಸ್ಟ್ರೈಕ್ ಮಾಡ್ತೀರಾ ಕೊಡಕ್ಕೆ ಬಿಡ್ತಾ ಇಲ್ಲ ನೀವು ಉತ್ತರ ಕೇಳ್ರಿ ಉತ್ತರ ಕೇಳ್ಬಿಟ್ಟು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತ ಹೇಳಿ ನೀವು ಯಾರು ಬೇಡ ಅಂತ ನೀವೆಲ್ಲ ರೇಗಿಸಿದ್ರೆ ರೇಗವ್ರಲ್ಲ ನಾವೆಲ್ಲ ನೀವು ರೇಗಸ್ಕೊಂಡಿದ್ರೆ ರೇಗವ್ರಲ್ಲ ನಾವು ನಾವು ಬಂದಿರೋ ಜನಕ್ಕೋಸ್ಕರ ಕೆಲಸ ಮಾಡೋಕ್ಕೆ ನಿಮ್ ತರ ಜನಕ್ಕೋಸ್ಕರ ಕೆಲಸವನ್ನು ಹಾಳು ಮಾಡಕಲ್ಲ ನಾವು ಬಂದಿರೋದು ನೀವು ರೇಖಸ್ರೆ ನಮಗೂ ಗೊತ್ತಿದೆ ರೇಖಿಸೋದು ಆಯ್ತಾ ಅಶೋಕ್ ಫಸ್ಟ್ ನೀವು ನಿಮ್ಮ ತಾಲೂಕಿನ ಜನಗಳ ಬಗ್ಗೆ ಕೆಲಸ ಮಾಡಕ್ ಬಂದಿದ್ರೆ ನಿಮ್ಮ ತಾಲೂಕುಗಳ ಜನಗಳಕೋಸ್ಕರ ಏನಾದ್ರೂ ಉಪಯೋಗ ಕೆಲಸ ಮಾಡಕ್ ಬಂದ್ರೆ ಉತ್ತರ ಕೇಳಿ ಫಸ್ಟ್ ಕುಪ್ಕೊಂಡು ಸರಿ ಸರಿ ಇಲ್ಲ ಹೇಳಿ ಅದಕ್ಕೂ ಉತ್ತರ ಕೊಡೋದಕ್ಕೆ ನಮ್ಮ ಮುಖ್ಯಮಂತ್ರಿ ರೆಡಿ ಇರ್ತಾರೆ ನಿಮ್ಗೆ ಅಂತ ಅಶೋಕ್ ಮಾನ್ಯ ಅಧ್ಯಕ್ಷರೇ ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಐಕಾನ್ ಒತ್ತಿ